ಶಾಂತಿಯು ಸಾಹೇಬನನ್ನು ಬಿಟ್ಟು ಹರಿಣಿಯ ಹಾಗೆ ವೇಗದಿಂದ ವನಮಧ್ಯದಲ್ಲಿ ಎಲ್ಲಿಯೋ ಹೊರಟು ಹೋದಳು. ಸಾಹೇಬನಿಗೆ ಅವಳನ್ನು ಹಿಡಿಯಲಾಗಲಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಸಾಹೇಬನು ಸ್ತ್ರೀಕಂಠದಿಂದ ಮಧುರವಾದ ಸಂಗೀತವನ್ನು ಕೇಳಿದನು. ಈ ಯೌವನ ಜಲತರಂಗವರೋಧಿಪನ್ಯಾರೋ, ಹರೇ ಮುರಾರೇ ಹರೇ ಮುರಾರೇ. ಪುನಃ ಮತ್ತೆಲ್ಲೋ ಸಾರಂಗದ ಮಧುರವಾದ ಧ್ವನಿಯು ನುಡಿಸಿದ್ದು ಕೇಳಿಸಿತು. ಜೀವಾನಂದನಲ್ಲವೇ? ಈ ಯೌವನ ಜಲತರಂಗ ಬರೋಧಿಪನ್ಯಾರೋ, ಹರೇ ಮುರಾರೇ ಹರೇ ಮುರಾರೇ. ಅದರ ಸಂಗಡ ಪುರುಷ ಕಂಠವೂ ಸೇರಿ ಸಂಗೀತವೂ ಕೇಳಿಸಿತು. ಈ ಯೌವನ ಜಲತರಂಗವರೋಧಿಪನ್ಯಾರೋ, ಹರೇ ಮುರಾರೇ ಹರೇ ಮುರಾರೇ ಹರೇ ಮುರಾರೇ ಹರೇ ಮುರಾರೇ. ಮೂರು ಸ್ವರವೂ ಕೂಡಿ ಒಂದಾಗಿ ಸೇರಿ ವನದ ಲತೆಗಳೆಲ್ಲ ಕಂಪಿತವಾದವು. ಶಾಂತಿಯು ಗಾನ ಮಾಡುತ್ತಾ ಹೊರಟು ಹೋದಳು. ಆ ನಿಬಿಡವಾದ ವನದಲ್ಲಿ ಏನಿದೆ ಎಂಬುದು ಹೊರಗಿನಿಂದ ಗೋಚರವಿಲ್ಲ. ಶಾಂತಿಯು ಆ ವನಮಧ್ಯದಲ್ಲಿ ಪ್ರವೇಶ ಮಾಡಿದಳು. ಅಲ್ಲಿ ಆ ಶಾಖಾಫಲ್ಲದ ರಾಶಿಯೊಳಗೆ ಒಂದು ಚಿಕ್ಕದಾದ ಕುಟೀರವಿತ್ತು. ಮರದ ರೆಂಬೆಗಳಿಂದ ಕಟ್ಟಿ, ಎಲೆಗಳಿಂದ ಹೊದ್ದಿಸಲ್ಪಟ್ಟು, ತಡಿಕೆ ಕಟ್ಟಿ, ಮಣ್ಣಿನಿಂದ ಒರೆಯಲ್ಪಟ್ಟ ಗೋಡೆಗಳುಳ್ಳದ್ದಾಗಿತ್ತು. ಅದಕ್ಕೆ ಲತೆಗಳಿಂದ ಮಾಡಲ್ಪಟ್ಟ ಬಾಗಿಲು. ಆ ಬಾಗಿಲನ್ನು ತೆಗೆದು ಶಾಂತಿಯು ಅದರೊಳಗೆ ಪ್ರವೇಶ ಮಾಡಿದಳು. ಅಲ್ಲಿ ಜೀವಾನಂದನು ಸಾರಂಗವನ್ನು ನುಡಿಸುತ್ತಾ ಕುಳಿತಿದ್ದನು. ಜೀವಾನಂದನು ಶಾಂತಿಯನ್ನು ನೋಡಿ, ಇಷ್ಟು ದಿನಗಳ ಮೇಲೆ ಜಲತರಂಗವು ಉಕ್ಕಿ ಪ್ರವಹಿಸಿತೇ ಎಂದನು. ಆಗ ಶಾಂತಿಯು ನಕ್ಕು, ಅಡ್ಡಕಟ್ಟು ಹಾಕಿರುವ ಕಟ್ಟೆಯ ಮೇಲೆ ಉಕ್ಕಿ ಪ್ರವಹಿಸುವುದಾದರೂ ಹೇಗೆ ಎಂದುತ್ತರವನ್ನು ಕೊಟ್ಟಳು. ಜೀವಾನಂದನು ಮುಖ ಕಂದಿದವನಾಗಿ, ನೋಡು ಶಾಂತಿ, ಒಂದು ದಿನವೇನೋ ನನ್ನ ವ್ರತವು ಭಂಗವಾಗಿ ನನ್ನ ಪ್ರಾಣವು ಉತ್ಸರ್ಗವಾಗಿ ಹೋಗಿಬಿಟ್ಟಿದೆ. ಆ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಬೇಕು. ಇಷ್ಟು ದಿನಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುತ್ತಿದ್ದೆ, ಕೇವಲ ನಿನ್ನ ಕೋರಿಕೆಯಿಂದಾಗಿ ಮಾಡಿಕೊಳ್ಳಲಿಲ್ಲ. ಇನ್ನು ಘೋರವಾದ ಯುದ್ಧವಾಗುವುದಕ್ಕೆ ಹೆಚ್ಚು ವಿಳಂಬವಿಲ್ಲ. ಆ ಯುದ್ಧ ಕ್ಷೇತ್ರದಲ್ಲಿ ನಾನು ಆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡೇ ತೀರಬೇಕು. ಈ ಪ್ರಾಣವನ್ನು ಪರಿತ್ಯಾಗ ಮಾಡಲೇಬೇಕು. ನಾನು ಸಾಯುವ ಪರ್ಯಂತರವು ಈ ಬ್ರಹ್ಮಚರ್ಯವೇ.
ಶಾಂತಿ ಹೇಳುತ್ತಾಳೆ, ನಾನು ನಿನ್ನ ಧರ್ಮಪತ್ನಿ, ಸಹಧರ್ಮಿಣಿ, ಧರ್ಮದಲ್ಲಿ ಸಹಾಯವನ್ನು ಮಾಡುವವಳು. ನೀನು ಅತಿಶಯವಾದ ಗುರುತರವಾದ ಧರ್ಮವನ್ನು ಗ್ರಹಣ ಮಾಡಿದ್ದೀಯಾ. ಆ ಧರ್ಮದಲ್ಲಿ ಸಹಾಯ ಮಾಡುವುದಕ್ಕೋಸ್ಕರವೇ ನಾನು ಗ್ರಹವನ್ನು ತ್ಯಾಗ ಮಾಡಿ ಬಂದಿದ್ದೇನೆ. ಇಬ್ಬರು ಏಕತ್ರ ಎದ್ದುಕೊಂಡು ಈ ಧರ್ಮಾಚರಣೆಯನ್ನು ಮಾಡೋಣವೆಂದು ಗ್ರಹ ಪರಿತ್ಯಾಗವನ್ನು ಮಾಡಿ ಬಂದು ವನದಲ್ಲಿ ವಾಸ ಮಾಡುತ್ತೇನೆ. ನಿನ್ನ ಧರ್ಮವನ್ನು ವೃದ್ಧಿ ಮಾಡುವೆನು. ಧರ್ಮಪತ್ನಿಯಾಗಿ ಆ ನಿನ್ನ ಧರ್ಮಕ್ಕೆ ಏತಕ್ಕೆ ವಿಘ್ನವನ್ನು ತರಲಿ? ವಿವಾಹವು ಇಹಕಾಲಕ್ಕೂ ಹೌದು ಮತ್ತು ಪರಕಾಲಕ್ಕೂ ಹೌದು. ಇಹಕಾಲಕ್ಕೋಸ್ಕರವೇ ನಾನು ನಿನ್ನನ್ನು ಮದುವೆಯಾಗಲಿಲ್ಲ, ಅದು ನೀನು ಬಲ್ಲೆ. ನಮ್ಮಿಬ್ಬರ ವಿವಾಹವು ಪರಕಾಲಕ್ಕೋಸ್ಕರವಾಗಿ ಆಗಿರುವುದು. ಪರಕಾಲದಲ್ಲಿ ಫಲವು ಒಂದಕ್ಕೆರಡಾಗುವುದು. ಹಾ ಪ್ರಭುವೇ, ನೀನು ನನಗೆ ಗುರು, ನಾನು ನಿನಗೆ ಧರ್ಮವನ್ನು ಹೇಳಿಕೊಡಲೇ? ನೀನು ವೀರನು, ನಿನಗೆ ಆ ವೀರವ್ರತವನ್ನು ಕಲಿಸಲೇ? ಜೀವಾನಂದನು ಆಹ್ಲಾದದಿಂದ ಗದ್ಗದ ಸ್ವರವುಳ್ಳವನಾಗಿ, ನೀನು ಕಲಿಸಿಯೇ ಅಲ್ಲವೇ ನಾನು ಕಲಿತುಕೊಂಡದ್ದು ಶಾಂತಿ ಎಂದನು. ಆಗ ಶಾಂತಿಯು ಪ್ರಫುಲ್ಲ ಚಿತ್ತಳಾಗಿ, ಕೇಳು ಇನ್ನು ಗೋಸಾಯಿ, ಇಹಕಾಲದಲ್ಲಿಯೇ ನಮ್ಮ ವಿವಾಹವು ನಿಷ್ಫಲವೇ? ನೀನು ನನ್ನನ್ನು ಪ್ರೀತಿಸುತ್ತಾ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಇದಕ್ಕಿಂತಲೂ ಇಹಕಾಲದಲ್ಲಿ ಇನ್ನೇನು ಹೆಚ್ಚಾದ ಫಲ ಬೇಕು ಹೇಳು? ವಂದೇ ಮಾತರಂ. ಆಗ ಅವರಿಬ್ಬರೂ ಜೊತೆಯಾಗಿ ಒಂದೇ ಕೊರಳಿನಿಂದ ವಂದೇ ಮಾತರಂ ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಗಾನ ಮಾಡುತ್ತಿದ್ದ ಹಾಗೆಯೇ ಇಬ್ಬರು ಕಣ್ಣೀರು ಬಿಟ್ಟುಕೊಂಡು ಅತ್ತರು.